Happy birthday, Spurthi.
Thank you. Well, this was a surprise.
Happy birthday, baby.
Thank you, babe. Thank you so much.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Spoorthi, ನನ್ನ ಚೈನೀಸ್ ಹೆಸರು Kana. ರೀಸೆಂಟ್ಲಿ ನನ್ನ Birthday ಇತ್ತು, ನಾನು ಪೋಸ್ಟ್ ಕೂಡ ಮಾಡಿದ್ದೆ. ಸಾಕಷ್ಟು ಜನ ನನಗೆ ವಿಶ್ ಮಾಡಿದ್ರು. ಫಸ್ಟ್ ಆಫ್ ಆಲ್ ಎಲ್ಲರಿಗೂ thank you so much. ನನ್ನ ಬರ್ಡೇಗೆ ಮೇಲಿಕಾ ಅವಳ ಅಪಾರ್ಟ್ಮೆಂಟ್ಗೆ ಕರೆದಿದ್ಲು. ಸೊ ರಾತ್ರಿ ಹನ್ನೆರಡು ಗಂಟೆಗೆ ನಾನು ಅವಳ ಅಪಾರ್ಟ್ಮೆಂಟ್ಗೆ ಹೋದೆ. ಅಲ್ಲಿ ನೋಡಿದ್ರೆ ಮೇಲಿಕಾ, ರಿತಿಕಾ ಇಬ್ರು ನನಗೆ ಸರ್ಪ್ರೈಸ್ ಪ್ಲಾನ್ ಮಾಡಿದ್ರು. ಸ್ಟಾರ್ಟಿಂಗ್ ವಿಡಿಯೋ ಅಲ್ಲಿ ನೀವು ನೋಡ್ದಂಗೆ ನನಗೆ ಫುಲ್ ಸರ್ಪ್ರೈಸಿಂಗ್ ಆಗಿತ್ತು, ಹಾಗೆ ತುಂಬಾನೇ ಖುಷಿ ಆಯ್ತು. ಆಕ್ಚುಲಿ ನನ್ನ ರೂಮಿಂದ ಅವಳ ಅಪಾರ್ಟ್ಮೆಂಟ್ಗೆ ಹೋಗೋವಾಗ ಫುಲ್ ಕವರ್ ಮಾಡ್ಕೊಂಡು ಹೋಗಿದ್ದೆ, because ತುಂಬಾನೇ ಚಳಿ ಆಗ್ತಿತ್ತು ಆಚೆ. ನಾನು ನಡ್ಕೊಂಡು ಹೋಗಿದ್ದೆ, ತುಂಬಾ ಹತ್ರ ಇತ್ತು ಅಂತ. ಸೊ ಮೇಲಿಕಾ ಅಪಾರ್ಟ್ಮೆಂಟ್ ರೀಚ್ ಆಗಿದ ತಕ್ಷಣ ನನ್ನ Birthday ಡ್ರೆಸ್ಗೆ ಚೇಂಜ್ ಮಾಡ್ಕೊಂಡೆ. ಹಾಗೆ ನನ್ನ ಕೂದಲು ಸ್ಟ್ರೇಟ್ ಮಾಡಬೇಕಾಗಿತ್ತು. ಸೊ ಅವಳು ನನ್ನ ಕೂದಲು ಬೇಗ ಬೇಗ ಸ್ಟ್ರೇಟ್ ಮಾಡಿದ್ಲು. ಅಂಡ್ ನೀವು ಇಲ್ಲಿ ನೋಡ್ತಿರೋ ಹಾಗೆ ರಿತಿಕಾ, ಮೇಲಿಕಾ ಇಬ್ರು ಎಷ್ಟು ಕ್ಯೂಟ್ ಆಗಿ ಡೆಕೋರೇಟ್ ಮಾಡಿದ್ದಾರೆ. ಹೇಳ್ಬೇಕಂದ್ರೆ ನನ್ನ Birthday ಡ್ರೆಸ್ ಅವ್ರು ಮಾಡಿದ ಡೆಕೋರೇಷನ್ಗೆ ತುಂಬಾನೇ ಮ್ಯಾಚ್ ಆಗ್ತಿತ್ತು, ಒಂಥರ ಕೋಇನ್ಸಿಡೆನ್ಸ್ ತರ ಇತ್ತು. ಅಂಡ್ ಆಬ್ವಿಯಸ್ಲಿ ಚಿಕ್ಕ ಫೋಟೋ ಶೂಟ್ ಮಾಡಿದೆ ನನ್ನ ಫೋನಲ್ಲೇ, ನನ್ನ ಇಬ್ರು ಬೆಸ್ಟ್ Friends ಮಾಡಿದ್ದು.
Okay, I'll blow the candles now.
Yes.
I'll make a wish <laughs> again.
Yeah. Happy birthday!
Thank you. <laughs> Thank you, thank you, my babies. This is gift from?
Me, and there is one gift from Ritika inside it.
Okay. Thank you, thank you, both of you. I'm surprised. <laughs> Babe, thank you so much.
Oh my god.
Butterfly.
Yeah. She said you love butterflies.
Yeah, babe, I love butterfly. I think I'll wear this more often.
Yeah. It's cute.
Thank you, babe. It's very cute. One more butterfly. <laughs>
This is Ritika's.
This is yours. Oh, it's so cute. It's so cute. I love it. Butterfly.
There's a card.
Oh. <laughs> Who is this from? Both? Okay. <laughs> Dear bitch.
<laughs> First close it. Don't close it. The top. Okay, now see it. Turn it around. See it? There is no bitch, right? Now open it.
Oh, yeah.
It's just hidden.
Dear bitch Spurthy.
<laughs>
It's bitch Spurthy. <laughs> Here's to Another year of us love.
Gifts ಎಲ್ಲ ಓಪನ್ ಮಾಡಿದ್ಮೇಲೆ ಅವರಿಬ್ರು ಸೇರಿಸಿ ಒಂದು Birthday ಗ್ರೀಟಿಂಗ್ ಬರ್ದಿದ್ರು, ಅದನ್ನ ಓದ್ತಿದ್ದೆ. ಅವರು ಬರ್ದಿರೋದನ್ನ ಓದಿ ನನ್ನ ಮನ್ಸಿಗೆ ತುಂಬಾನೇ ಖುಷಿ ಆಯಿತು. ಆ್ಯಕ್ಚುಲಿ ಏನಂದ್ರೆ ನನ್ಗೆ ಯಾರಾದರೂ ಗ್ರೀಟಿಂಗ್ ಕಾರ್ಡ್ಸ್ ಎಲ್ಲ ಏನಾದರೂ ಚಿಕ್ಕ ನೋಟ್ ಕೊಟ್ಟರು ನಾನು ಅದನ್ನ ಲೈಫ್ ಲಾಂಗ್ ಇಟ್ಕೊತೀನಿ. ನನಗೆ ಇನ್ನೂ ಚಿಕ್ಕ ವಯಸ್ಸಲ್ಲಿ ಕೊಟ್ಟಿರೋ ಗ್ರೀಟಿಂಗ್ ಕಾರ್ಡ್ ಕೂಡ ನನ್ನ ಹತ್ರ ಇದೆ ಹಾಗೆ.
So
ಅದಾದಮೇಲೆ ನಾವು ನಮ್ಮ ಗ್ರೂಪ್ ಫೋಟೋ ಶೂಟ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಇಲ್ಲಿ ನೀವು ನೋಡ್ತಿರೋ ಹಾಗೆ ನಾನು ಡಿಫ್ರೆಂಟ್ ಪೋಸ್ ಕೊಡೋಕ್ಕೆ ಹೇಳ್ತಿದ್ದೆ ಅವ್ರಿಗೆ.
Melika and Ritika <laughs> birthday celebrate ಮಾಡಿದ್ರು. Thank you so much both of you. Love you so much.
Love you too, baby. Happy birthday once again.
And thank you. <laughs> So next ವರ್ಷ ನಾನಿಲ್ಲಿರಲ್ಲ, ಇದೇ ಲಾಸ್ಟ್ ವರ್ಷ ಇಲ್ಲಿ ಚೈನಾಲಿ ನಾನಿಬ್ಬರು ಬೆಸ್ಟ್ Friends ಜೊತೆ ನಾನು Birthday ಸೆಲೆಬ್ರೇಟ್ ಮಾಡ್ತಿರೋದು. Love you both so much.
Love you too.
Love you too. ನನ್ನ ರೂಮ್ಗೆ ಸ್ನಿಗ್ಧ ಬಂದ್ಲು.
Hi.
<laughs> ನಮಸ್ಕಾರ ಸ್ನಿಗ್ಧ.
ನಮಸ್ತೆ.
ನನಗೆ ಸ್ಟ್ರಾಬೆರಿ ಕೇಕ್ ಮತ್ತು ಇನ್ನ ಎರಡು ಕೇಕ್ ತಂದಿದ್ದಾಳಂತೆ ಕೇಕ್ ಕಟ್ ಮಾಡ್ಸೋಕ್ಕೆ. Thank you. <laughs>
ಮೇಲಿಕಾ ಅಪಾರ್ಟ್ಮೆಂಟಿಂದ ಬರೋ ಅಷ್ಟರಲ್ಲಿ ಬೆಳಿಗ್ಗೆ ಏಳು ಗಂಟೆ ಆಗ್ಬಿಟ್ಟಿತ್ತು.
ಬಂದಿದ್ದ
ತಕ್ಷಣ ಮಲಗ್ಬಿಟ್ಟೆ. ಎದ್ದಿದ್ದು ಸ್ನಿಗ್ಧ ಬಂದ್ಮೇಲೆನೆ, ಅದಕ್ಕೆ ನನ್ನ ಮುಖ ಹೀಗೆ ನಿದ್ದೆ ಮುಖ ಥರನೇ ಇದೆ ಇನ್ನು. ಸ್ನಿಗ್ಧ ಬಂದಿದ್ದು, ನನ್ನ Birthday ಸೆಲೆಬ್ರೇಟ್ ಮಾಡಿದ್ದು ಕೂಡ ನನಗೆ ತುಂಬಾನೇ ಖುಷಿ ಆಯಿತು. So thank you so much Snigdha.
Snigdha ನನಗೆ Gift ಕೊಟ್ಲು. Thank you. Thank you. ಮೇಘನ ನನಗೂ ಸ್ಟ್ರಾಬೆರಿ ಕೇಕ್ ಕೊಟ್ಟಿದ್ದಾಳೆ. Thank you Megh. ಓ, ಮೇಘನೂ ನಮ್ಮ ಕರ್ನಾಟಕ ಹುಡುಗಿನೇ.
Anything. Happy birthday.
Thank you. Doraemon. ಇದು
ಅದು ಪರ್ಫ್ಯೂಮ್ ಅನ್ಕೋತೀನಿ. ಪರ್ಫ್ಯೂಮ್.
ಓ ಯಾ, ಇದು ಪಿಂಕಲ್ಲೇ ಇದೆ.
ಎಸ್, ಹುಡುಕಿ ಹುಡುಕಿ ಪಿಂಕ್ ತಂದಿದ್ದೀವಿ.
ಹಾಂ, ಹುಡುಕಿ ತಂದ ಪಿಂಕು.
ಹಾ, ಫ್ರೇಗ್ರೆನ್ಸ್ ಪಿಂಕ್ ಸಿಕ್ಲಿಲ್ಲ, ಅದು ಚೆನ್ನಾಗಿತ್ತು ಸ್ಮೆಲ್ ಅಂತ ಅದು ತಂದೆ.
ಆ ಚೆನ್ನಾಗಿದೆ ಚೆನ್ನಾಗಿದೆ.
ಮೇಘನಾ ಬಂದಿದ್ದು ಕೂಡ ನನಗೆ ತುಂಬಾ ಖುಷಿ ಆಯಿತು. So thank you so much Megh. Snigdha ಮೇಘನಾ ಜೊತೆ ಸ್ವಲ್ಪ ಕಮ್ಮಿ ಟೈಮ್ ಸ್ಪೆಂಡ್ ಮಾಡಿದೆ, because ಅವರು ಎಲ್ಲೋ ಹೋಗಬೇಕಾಗಿತ್ತು, ನಾನು ಎಲ್ಲೋ ಹೋಗಬೇಕಾಗಿತ್ತು ಅದಕ್ಕೆ.
ಸೊ ನನ್ನ Birthday ಟ್ರೀಟ್ ಕೊಡ್ಸೋಕ್ಕೆ ಝಾನ್ಸಿ, ಮೇಲಿಕಾ ಮತ್ತು ರಿತಿಕಾನ ಇಲ್ಲಿ ಕರ್ಕೊಂಬಂದಿದ್ದೀನಿ.
ನನ್ನ Friends ಗೆ ಟ್ರೀಟ್ ಕೊಡ್ಸೋಕ್ಕೆ ಈ ರೆಸ್ಟೋರೆಂಟ್ಗೆ ಕರ್ಕೊಂಬಂದೆ. ಈ ರೆಸ್ಟೋರೆಂಟ್ ಹೆಸರು ಬಿಗ್ ಪಿಜ್ಜಾ ಅಂತ. ಇದು ಪಿಜ್ಜಾ ಬಫೆ ರೆಸ್ಟೋರೆಂಟ್. ಪಿಜ್ಜಾ ಒಂದೇ ಅಲ್ಲ, ಇಟಾಲಿಯನ್, ಜಾಪನೀಸ್, ಚೈನೀಸ್ ಮತ್ತು ವೆಸ್ಟರ್ನ್ ಫುಡ್ ಕೂಡ ಬಫೆಗಿತ್ತು.
ಸೊ ನಮ್ಮ ಜೊತೆ ಇದ್ದಾರೆ ರಿತಿಕಾ ಮತ್ತು ಝಾನ್ಸಿ. ಮೇಲಿಕಾ ಬರ್ತಿದ್ದಾಳೆ, Melika on the way. So ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ. ಸೊ ಮೇಲಿಕಾ ನಮ್ಮನ್ನ ಜಾಯಿನ್ ಮಾಡಿದ್ಲು. ನಮಸ್ಕಾರ.
ಸೇ ನಮಸ್ಕಾರ.
ನಮಸ್ಕಾರ.
ಯಾ, ಸೊ ಇದು ನಮ್ಮ ಪಿಜ್ಜಾ ಬಫೆ ಶಾಪ್. ಇಲ್ಲಿ ಬಂದರೆ ಸಲಾಡ್ ಸ್ಟೇಷನ್ ಇದೆ. ನಾವು ಬೇ ಯಾವ್ದು ಬೇಕಂದರೆ ಅದು ಮಿಕ್ಸ್ ಮಾಡಿ ಸಲಾಡ್ನ ಮಾಡ್ಕೋಬೋದು. ಇಲ್ಲಿ ಮಿಕ್ಸ್ ವೆಜಿಟೇಬಲ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಚೆರಿ ಟೊಮ್ಯಾಟೊ ಇದೆ ಆ್ಯಂಡ್ ಇಲ್ಲಿ ಡಿಫ್ರೆಂಟ್ ವೆಜಿಟೇಬಲ್ಸ್ ಇದೆ. ಸೊ ಇದು ಸಲಾಡ್ ಸ್ಟೇಷನ್. ಇಲ್ಲಿ ಫ್ರೂಟ್ ಸಲಾಡ್ ಸ್ಟೇಷನ್ ಇದೆ. ಇಲ್ಲಿ ಮಿಕ್ಸ್ಡ್ ಫ್ರೂಟ್ಸ್ ಕೊಟ್ಟಿದ್ದಾರೆ, melon, watermelon, orange, dragon fruit ಮತ್ತು ಮುಸಂಬಿ. ಆ್ಯಂಡ್ ಇಲ್ಲಿ ಬಂದರೆ ಪಿಜ್ಜಾ ಇದೆ. ಇಲ್ಲಿ ತುಂಬ ವೆರೈಟಿ ಪಿಜ್ಜಾ ಇದೆ ಆ್ಯಂಡ್ ಇದು ಅನ್ಲಿಮಿಟೆಡ್, ನಾವು ಎಷ್ಟು ಬೇಕಾದರೂ ತಿನ್ಬೋದು. ಈ ಶಾಪಲ್ಲಿ ನಾವು ಏನು ಬೇಕಾದರೂ ತಿನ್ಬೋದು, ಎಲ್ಲ ಅನ್ಲಿಮಿಟೆಡ್. ಸೊ ಇಲ್ಲಿ ಇದೊಂದೇ ವೆಜ್ ಪಿಜ್ಜಾ ಇರೋದು, ಇದನ್ನೆಲ್ಲ ನಾನ್ ವೆಜ್. ಸೊ ಇದು ಕಾಟೇಜ್ ಎಗ್ ಪ್ಲಾಂಟ್ ಪಿಜ್ಜಾ ಮತ್ತು ಇದು ಟೊಕೊಯಾಕಿ ಪಿಜ್ಜಾ. ಇದು ಪ್ರಾಬಬ್ಲಿ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಒಟ್ಟಿರ್ಬೋದು, ಗೊತ್ತಿಲ್ಲ, ಹಂಗೆ ಇದೆ ನೋಡಿ. ಏನಿದು ಕಂಟ್ರಿ ಪಿಜ್ಜಾ ಅಂತೆ. ಆ್ಯಂಡ್ ಇದು mustard flavour co mustard flavour konjac pizza. And ಇದು ಯಾವುದೋ ಗೊತ್ತಿಲ್ಲ. ಆ್ಯಂಡ್ ಇಲ್ಲಿ ಇಟಾಲಿಯನ್ ಪೆಪರೋನಿ ಪಿಜ್ಜಾ, ಇಲ್ಲಿ ಚಾಕ್ಲೇಟ್ ಮತ್ತು ಸ್ಟ್ರಾಬೆರಿ ಪಿಜ್ಜಾ ಇದೆ, ಮಾರ್ಷ್ಮೆಲೋ ಸ್ಟ್ರಾಬೆರಿ ಪಿಜ್ಜಾ. ಆಮೇಲೆ ಇಲ್ಲಿ ಸೆಸ್ಮಿ ಕ್ರೈಫಿಶ್ ಪಿಜ್ಜಾ ಇದೆ. ಇಲ್ಲಿ ಡುರಿಯನ್ ಪಿಜ್ಜಾ ಇದೆ. ಇಲ್ಲಿ American bacon potato chip pizza ಇದೆ. Yeah, bacon. You can remove bacon like from it. And ಇಲ್ಲಿ ಫ್ರೂಟ್ ಪ್ಯಾರಡೈಸ್ ಪಿಜ್ಜಾ ಇದೆ. ಇದು ಜಸ್ಟ್ ಫ್ರೂಟ್ಸಿಂದ ಮಾಡಿರೋದು. ಸೊ ಇಲ್ಲಿ ಬಂದರೆ ನಮ್ಮ ಚೈನೀಸ್ ಫುಡ್ ಥರ ಇದೆ ಇದು. ಇದು sea food with glass noodles ಅಂತೆ ಇದು. ಆ್ಯಂಡ್ ಇದು fry clam with French fries. Clams clams ಇದೆ ಅಂತೆ. ಪ್ರಾಬಬ್ಲಿ ಇದು ಕ್ಲಾಮ್ ಇರ್ಬೋದು. ಆ್ಯಂಡ್ ಇದು ಬಂದರೆ wax guard with beef wax guard with beef ball soup ಅಂತೆ, ಏನೋ ಗೊತ್ತಿಲ್ಲ. ಆ್ಯಂಡ್ ಇದು braised corn in milk, milk ಕಾರ್ನ್ನ ಮಿಲ್ಕಲ್ಲಿ ಬಾಯ್ಲ್ ಮಾಡಿದ್ದಾರೆ ಇದನ್ನು. ಆ್ಯಂಡ್ ಇದು Udon is painted in the sauce ಅಂತೆ. ನೀವೇ ನೋಡಿ ಹೆಸರು ಹೇಗೆ ವಿಚಿತ್ರವಾಗಿದೆ ಅಂತ. ಸೊ ಇದು ಬಿಗ್ ಚಿಕನ್ ಪಾಟ್ ಅಂತೆ. ಆ್ಯಂಡ್ ಇದು ಬಂದರೆ steamed egg with minced meat ಇದು. ಇದು ಬಂದು diced chicken with chilli pepper. And ಇದು ಬಂದು ಸ್ಪೈಸಿ ಪ್ಲೆಟರ್ಸ್ ಎರಿಂಗ್ ಎರಿಂಗಿ ಏನೋ ಇದೆ, ಗೊತ್ತಿಲ್ಲ, ಹೆಸರು ಕೂಡ ಓದೋಕೆ ಬರ್ತಿಲ್ಲ ನನಗಿದು. ಆ್ಯಂಡ್ ಇದು ಜಪನೀಸ್ ಟೆರಿಯಾಕಿ ಫ್ರೈಡ್ ರೈಸ್ ಇದು. ಆ್ಯಂಡ್ ಇದು ಬಂದು French toast French roast potatoes with garlic ಅಂತ ಕೊಟ್ಟಿದ್ದಾರೆ ಇದು. ಆ್ಯಂಡ್ ಇದು ಫ್ಯಾಟ್ ಬೀಫ್ ಪಿಜ್ಜಾನ ಗೊತ್ತಿಲ್ಲ, ಫ್ಯಾಟ್ ಬೀಫ್ ಪಿಜ್ಜಾ ಏನೋ. ಆ್ಯಂಡ್ ಇಲ್ಲಿ ಬಂದು ನಮ್ಮ ಬ್ರೆಡ್ ಸೆಕ್ಷನ್ ಇದೆ. ಇಲ್ಲೆಲ್ಲ ಡಿಫ್ರೆಂಟ್ ಕೈಂಡ್ಸ್ ಆಫ್ ಬ್ರೆಡ್ಸ್ನ ಇಟ್ಟಿದ್ದಾರೆ.
ಪ್ರಾಬಬ್ಲಿ ಇದು ಸಾಸ್ಗೆ ಡಿಪ್ ಮಾಡಿಕೊಂಡು ತಿನ್ನಬೇಕು ಅನ್ಕೊತೀನಿ. ಆ್ಯಂಡ್ ಇಲ್ಲಿ ನೋಡಿದ್ರೆ ಡಬಲ್ ಕುಕ್ಡ್ ಪೋರ್ಕ್ ಅಂತ ಇದೆ, ಪ್ರಾಬಬ್ಲಿ ಇದಿರಬೇಕು. ಆ್ಯಂಡ್ ಇನ್ನೊಂದು ಚಿಕನ್ ಆನಿಯನ್ ರಿಂಗ್ಸ್ ಕೊಟ್ಟಿದ್ದಾರೆ, ಚಿಕನ್ ಆನಿಯನ್ ರಿಂಗ್ಸ್ ಇದು. ಆ್ಯಂಡ್ ಇದು ನೋಡಿ, ಇದು ವಾರ್ಮ್ ಆಗಿರಲಿ ಅಂತ ಇದು ಆನ್ ಮಾಡಿಟ್ಟಿದ್ದಾರೆ ಲೈಟ್ನ. ಆ್ಯಂಡ್ ಇಲ್ಲಿ ನಮ್ಮ ಎಗ್ ಟಾಟ್ ಇದೆ, ಬಟ್ ಇದು ಪೋರ್ಚುಗೀಸ್ ಎಗ್ ಟಾಟ್ ಅಂತ ಬರ್ತಿದ್ದಾರೆ. ಆ್ಯಂಡ್ ಇಲ್ಲಿ ನಾರ್ಮಲ್ ಫ್ರೈಡ್ ಚಿಕನ್, ಇಲ್ಲಿ ಫ್ರೆಂಚ್ ಫ್ರೈಸ್, ಇಲ್ಲಿ ಏನೋ ಇದು ಇದೇನೋ ಗೊತ್ತಿಲ್ಲ, ಇದು ಟ್ಯಾರೋ ಬಾಲ್ಸ್ ಅಂತೆ, ಟ್ಯಾರೋ ಬಾಲ್ಸ್, ಬಟ್ ಏನೋ ಗೊತ್ತಿಲ್ಲ, ಆಮೇಲೆ ಟ್ರೈ ಮಾಡ್ತೀನಿ. ಇದು ಜೋಳ ಇದೆ, ಬಟ್ ಇದೇನೋ ಗೊತ್ತಿಲ್ಲ. ಇಲ್ಲಿ ಚಿಕನ್ ನಗೆಟ್ಸ್, ಮತ್ತು ಇಲ್ಲಿ ಚಿಕನ್ ಸ್ಟಿಕ್, ಇಲ್ಲಿ ಫಿಶ್ ಫ್ರೈ, ಆಮೇಲೆ ಇದು ಇದೇನೋ ಗೊತ್ತಿಲ್ಲ, ಎರಡು ಇದು ಚಿಕನ್ ಅನ್ಕೊತೀನಿ, ಇದು ಬಾನ್ ಬಾನ್ ಚಿಕನ್ ಅಂತ ಬರ್ತಿದ್ದಾರೆ. ಆ್ಯಂಡ್ ಇದು ಲ್ಯಾಂಬ್ ಕಬಾಬ್ ನೋಡಿ, ಲ್ಯಾಂಬ್ ಕಬಾಬ್. ಇಲ್ಲಿ ಬಂದರೆ ಒಂದು ಫ್ರೀ ಡ್ರಿಂಕ್ಸ್ ಏನೋ ಇದೆ, ಯಾವ ಡ್ರಿಂಕ್ಸ್ ಅಂತ ಗೊತ್ತಿಲ್ಲ ಇದು, ಅದು ಕೂಡ ಫ್ರೀನೇ. ಆ್ಯಂಡ್ ಇಲ್ಲಿ ಬಂದರೆ ನೂಡಲ್ಸ್ ಇದೆ, Sichuan style spicy and hot cold noodles ಇದೆ ಇಲ್ಲಿ. ಆ್ಯಂಡ್ ಇಲ್ಲಿ ಸಮ್ ಕಾಲಿಫ್ಲವರಲ್ಲಿ ಏನೋ ಮಾಡಿದ್ದಾರೆ. ಆ್ಯಂಡ್ ಇದು ಎಗ್ ಸಲಾಡ್ ಮಾಡಿದ್ದಾರೆ, ಇದೇನೋ ಗೊತ್ತಿಲ್ಲ, ಇದು ಕೈಂಡ್ ಆಫ್ ಸಲಾಡ್, ಇದೂ ಒಂದು ಸಲಾಡೇ. ಇದೆಲ್ಲ ಹೆಸರು ಬರ್ದಿದ್ದಾರೆ, ಬಟ್ ಎಲ್ಲ ಮಿಕ್ಸ್ಡ್ ಮಿಕ್ಸ್ ಆಗಿಟ್ಟಿದ್ದಾರೆ. ಪ್ರಾಬಬ್ಲಿ ಇದು ಅನ್ಕೊಂತೀನಿ. ಇದು ಮೆಕ್ಸಿಕನ್ ಟೂನಾ ಸಲಾಡ್. ಆ್ಯಂಡ್ ಇದು ಗೊತ್ತಿಲ್ಲ, ಇದಕ್ಕೆ ಇದು ನೋಡಿ ಹೇಗಿದೆ ಅಂತ. ಓ, ಇದು hot and sour black fungus ಅಂತ ಇದೆ ಇಲ್ಲಿ. ಇದು ಇದು ನಾನು ತಿಂದಿದ್ದೀನಿ, ಫಂಗಸ್ ಥರ ಇರಲ್ಲ, but taste okay okay, chewy chewy texture ಇರುತ್ತೆ ಇದು. ಹೆಸರು ಗೊತ್ತಿರಲಿಲ್ಲ ನನಗೆ. ಆ್ಯಂಡ್ ಇಲ್ಲಿ ಫ್ರೂಟ್ ಸಲಾಡ್ ಇಲ್ಲಿದೆ, ಫ್ರೂಟ್ ಸಲಾಡ್ ಇಲ್ಲಿ ಬರ್ದಿದ್ದಾರೆ, ಫ್ರೂಟ್ ಸಲಾಡ್ ಇಲ್ಲಿ ಇಟ್ಟಿದ್ದಾರೆ. ಆ್ಯಂಡ್ ಇದು ಪ್ರಿಸರ್ವ್ಡ್ ಎಗ್ ಸಲಾಡ್ ಅಂತೆ. ಓ, ಇದು ನೋಡಿ, ಇದು ಮೊಟ್ಟೆ ಅಂತೆ. ಮೊಟ್ಟೆ ನೋಡಿ ಯಾವ ಕಲರ್ ಇದೆ ಅಂತ. ಆ್ಯಂಡ್ ಇಲ್ಲಿ ಬಂದರೆ ನಿಮಗೆ ಮ್ಯಾಂಗೋ ಪೊಮೆಲೋ ಸಾಗೋ ಅಂತೇನೋ ಇದೆ, ಗೊತ್ತಿಲ್ಲ ಅದೇನೋ, ಪ್ರಾಬಬ್ಲಿ ಸ್ವೀಟ್ ಇರ್ಬೋದು. ಇದೆಲ್ಲ ಸ್ವೀಟ್ ಸೆಕ್ಷನ್ ಥರ ಇದೆ. ಆ್ಯಂಡ್ ಇದು ರೆಸ್ ರೆಸ್ಟ್ರಿಕ್ಟೆಡ್ ಡಿಶಸ್ಸಾ, ಓಕೆ ಗೊತ್ತಿಲ್ಲ ಏನೋ. ಇದು ಸ್ವಲ್ಪ ಸ್ವೀಟ್ ಥರನೇ ಇದೆ. ಆ್ಯಂಡ್ ಇಲ್ಲಿ ನೋಡಿದ್ರೆ ಸುಶಿ ಸೆಷನ್ ಆ್ಯಂಡ್ ಸುಶಿ ಇಟ್ಟಿದ್ದಾರೆ ಇಲ್ಲೆಲ್ಲ. ಇದು ಗೊತ್ತಿಲ್ಲ, ಇದು ವಾರ್ಶಿಪ್ ಸುಶಿ ಅಂತ ಇಟ್ಟಿದ್ದಾರೆ ಇದ್ರ ಹೆಸರು. ಆ್ಯಂಡ್ ಈಗ ನೋಡಿ ಪೊಟ್ಯಾಟೊ ಬಾಲ್ ಅಂತೆ. ಸೊ ಇದು ಪೊಟ್ಯಾಟೊ ಬಾಲ್ ಇರಬೇಕು. ಆ್ಯಂಡ್ ಇದು ನಾರ್ಮಲ್ ಸುಶಿ. ಆ್ಯಂಡ್ ನಾವು ಈ ಕಡೆ ಬಂದರೆ ಇಲ್ಲಿ the king fried chicken ಇದೆ. ಆ್ಯಂಡ್ ಇಲ್ಲಿ normal French fries, chicken nuggets, ಮತ್ತು ಇಲ್ಲೊಂದು ಹನಿ ಮಸ್ಟರ್ಡ್ ಸಾಸ್, ಕೆಚಪ್ ಎಲ್ಲ ಇದೆ. ಆ್ಯಂಡ್ ಇಲ್ಲಿ ನಮ್ಮ ನಾರ್ಮಲ್ ಚೈನೀಸ್ ಸಾಸಸ್ ಎಲ್ಲ ಇಟ್ಟಿದ್ದಾರೆ. ಇದೆಲ್ಲ ಚೈನೀಸ್ ಫುಡ್ ಸೆಷನ್. ಇದು ಇದು ಕೂಡ ಫ್ರೀ. ಇಲ್ಲಿ ನೋಡಿ ಮ್ಯಾರಿನೇಟೆಡ್ ಟೊಮ್ಯಾಟೊ ಆ್ಯಂಡ್ ಎಗ್, ಇಲ್ಲೇನೋ ಚೈನೀಸ್ ಸಾಸಸ್ ಇಟ್ಟಿದ್ದಾರೆ, ಕೆಚಪ್ಸ್. ಮತ್ತು ಇಲ್ಲಿ ನಮ್ಮ ಬೌಲ್ಸ್ ಇದೆ, ನಾವು ಚೈನೀಸ್ ಇಡ್ಲಿ ತಿಂತೀವಲ್ಲ ಅದು ನೋಡಿ. ಇಲ್ಲಿ ನೋಡಿ ಎಷ್ಟು ಕ್ಯೂಟಾಗಿ ಡಿಸೈನ್ಸ್ ಮಾಡಿದ್ದಾರೆ ಅಂತ.
ಇನ್ನು ಈ ಕಡೆ ಬಂದರೆ ಇಲ್ಲಿ ನಾರ್ಮಲ್ ರೈಸ್ ಅನ್ಕೊತೀನಿ, ಇದು ನಾರ್ಮಲ್ ರೈಸ್, ಇದು ರೈಸ್ ಕೂಡ ಇಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಬಂದರೆ ನಾರ್ಮಲ್ ಕರೀಸ್ ಇಟ್ಟಿದ್ದಾರೆ. ಇಲ್ಲಿ ಎಲ್ಲ meat sauce meat sauce Italian style. And ಇದು ಬೀಫ್ ಕರಿ ಅಂತೆ. ಆ್ಯಂಡ್ ಇದು ಕ್ಲಾಸಿಕ್ ಲೂರೋ. ಲೂರೋ ಅಂದರೆ ಏನಂತ ಗೊತ್ತಿಲ್ಲ, ಬಟ್ ಇದು ಈ ಥರ ಇದೆ. ಆ್ಯಂಡ್ ಇಲ್ಲಿ ಬಂದರೆ ಸ್ಪಗೆಟಿ ಇದೆ. ಆ್ಯಂಡ್ ಇಲ್ಲಿ ಬಂದರೆ ನಮ್ಮ ನಾರ್ಮಲ್ ಮಶ್ರೂಮ್ ಸೂಪ್. ಇಲ್ಲೊಂಥರ ಮಶ್ರೂಮ್ ಸೂಪ್ ಇದೆ ಆ್ಯಂಡ್ ಇಲ್ಲೊಂಥರ ಮಶ್ರೂಮ್ ಸೂಪ್ ಇದೆ. ಇದು ನನ್ನ ಫೇವ್ರೇಟ್ ಆ್ಯಕ್ಚುಲಿ. ಆ್ಯಂಡ್ ಇಲ್ಲಿ ಬಂದರೆ ನಮ್ಮ coffee, tea, chocolate milk session ಇದೆ ಇಲ್ಲೆಲ್ಲ. ಮತ್ತು ಸ್ವೀಟ್ ಮಿಲ್ಕ್ ಇಲ್ಲಿ ಇದೆಲ್ಲ ಫ್ರೀ ಹೇಳಬೇಕಂದ್ರೆ. ಸೊ ಇಲ್ಲಿ ಒರಿಜಿನಲ್ ಮಿಲ್ಕ್ ಟೀ ಇದೆ, ಇಲ್ಲಿ ಕ್ಯಾಪಚಿನೋ ಇದೆ ನೆಸ್ಕೆಫೆದು, ಇಲ್ಲಿ ಹಾಟ್ ಕಾಫಿ ಇದೆ ಆ್ಯಂಡ್ ಇಲ್ಲಿ ಸ್ವೀಟ್ ಮಿಲ್ಕ್ ಇದೆ. ಇದೆಲ್ಲ ಫ್ರೀ. ಆ್ಯಂಡ್ ಇದು ಅಷ್ಟೇ, ಎಷ್ಟು ಬೇಕಾದರೂ ರೀಫಿಲ್ ಮಾಡ್ಕೋಬೋದು. ಇದು ನಾರ್ಮಲ್ ಫ್ರೂಟ್ ಜ್ಯೂಸ್ ಆ್ಯಂಡ್ ಇದು ನಾರ್ಮಲ್ ಯೋಗರ್ಟ್. ಆ್ಯಂಡ್ ಇಲ್ಲಿ ಬಂದರೆ ಐಸ್ ಕ್ರೀಮ್ಸ್ ಇದೆ, ಇಲ್ಲೊಂದಿದೆ ಅಲ್ಲೊಂದಿದೆ ಐಸ್ ಕ್ರೀಮ್. ಸೊ ಇಲ್ಲಿ ಪ್ರಾಬಬ್ಲಿ ಸ್ಟ್ರಾಬೆರಿ ಅನ್ಕೊತೀನಿ, ಇದು ಗೊತ್ತಿಲ್ಲ. ಆ್ಯಂಡ್ ಇದು ಚಾಕ್ಲೇಟ್. ಆ್ಯಂಡ್ ಇಲ್ಲಿ ಬಂದರೆ ನಮ್ಗೆ ಚಾಕ್ಲೇಟ್ ಫೌಂಟೇನ್ ಕೂಡ ಇಟ್ಟಿದ್ದಾರೆ. ಸೊ ಇಲ್ಲಿ ಚಾಕ್ಲೇಟ್ ಫೌಂಟೇನ್ ಇಟ್ಟಿದ್ದಾರೆ. ಇದು ಆ್ಯಕ್ಚುಲಿ ನ್ಯೂ ಅಡಿಷನ್, ಮುಂಚೆ ಇರಲಿಲ್ಲ ಇದು. ಸೊ ಅದಕ್ಕೋಸ್ಕರ ಬ್ರೆಡ್ ಕೂಡ ಇಟ್ಟಿದ್ದಾರೆ ಚಾಕ್ಲೇಟ್ ಫೌಂಟೇನ್ ಜೊತೆಗೆ. ಆ್ಯಂಡ್ ಇಲ್ಲಿ ನಮ್ಮ ಡಿಸರ್ಟ್ ಸೆಷನ್ ಸೆಕ್ಷನ್. ಆ್ಯಂಡ್ ಇಲ್ಲಿ ನಾರ್ಮಲ್ ಪೇಸ್ಟ್ರೀಸ್ ಇಟ್ಟಿದ್ದಾರೆ, ಚಿಕ್ಕ ಚಿಕ್ಕ ಪೇಸ್ಟ್ರೀಸ್. ಆ್ಯಂಡ್ ಇಲ್ಲಿ ಸಮ್ ಕಸ್ಟರ್ಡ್ ಅನ್ಕೊತೀನಿ. ಸೊ ಇದು ನಮ್ಮ ಬಫೆ ಬಫೇದು ಸ್ವಲ್ಪ ಚಿಕ್ಕ ಇಂಟ್ರೊಡಕ್ಷನ್, ಇಲ್ಲಿ ಏನೇನು ಸಿಗುತ್ತೆ ಅಂತ ತೋರಿಸಿದ್ದೀನಿ ನಿಮಗೆ. ಸೊ ಇವಾಗ ನಾನು ತಿನ್ನೋಕೆ ಸ್ಟಾರ್ಟ್ ಮಾಡ್ತೀನಿ. ಪ್ರಾಬಬ್ಲಿ ನಾನು ಎಲ್ಲ ತಿನ್ನಲ್ಲ, ಬಟ್ ಇರೋದನ್ನು ಟ್ರೈ ಮಾಡ್ತೀನಿ, ಆದಷ್ಟು ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡ್ತೀನಿ. ಸೊ ಇಲ್ಲಿ ಆಲ್ರೆಡಿ ತಂದು ಇಟ್ಕೊಂಡಿದ್ದಾರೆಲ್ಲ ನನ್ನ Friends ಇಲ್ಲಿ ಟೇಬಲಲ್ಲಿ. ನಾನು ನನ್ನ ಜಾಗ ಅಲ್ಲಿ ಖಾಲಿ ಇದೆ, ನಾನು ತೊಗೊಂಡು ಫಿಲ್ ಮಾಡ್ಕೋತೀನಿ. ಸೊ ಇವಾಗ ನಾನು ತಿನ್ನೋಕೆ ಸ್ಟಾರ್ಟ್ ಮಾಡ್ತೀನಿ. ಸೊ ನಾವು ಈ ಬಿಗ್ ಪಿಜ್ಜಾ ಅಲ್ಲಿ ತಿಂದು ಆಯಿತು. ಆ್ಯಂಡ್ ನಾವು ಸ್ಟಾರ್ಟಿಂಗಲ್ಲೇ ಬಿಲ್ ಕಟ್ಟಿದ್ವಿ ಆ್ಯಕ್ಚುಲಿ. ಸೊ ಇಲ್ಲಿ ಬಿಲ್ ಕೌಂಟ್ರ್ ಇದೆ. ಆ್ಯಂಡ್ ಇಲ್ಲಿ ಬಂದು ನಾವು ಇದನ್ನು ತೋರಿಸಿದ್ರೆ ಅವ್ರ ಒಳಗಡೆ ಬಂದು ಟೇಬಲ್ ಕೊಡ್ತಾರೆ. ಸೊ ಇಲ್ಲಿ ಬಿಲ್ ಆಗಿದೆ two hundred and ninety five yuan. ಇಲ್ಲಿ ನೋಡಿ, two ninety five yuan. So per person ಇದು ಲೆಕ್ಕ ಬಂದು seventy three point nine nine yuan, seventy four yuans ಅಂದ್ಕೊಳ್ಳಿ. ಅಂದರೆ ಹೆಚ್ಚು ಕಮ್ಮಿ eight hundred and fifty rupees ಅಂತ ಲೆಕ್ಕ. ಸೊ ಇದು per person eight fifty rupees ಈ ಜಾಗದಲ್ಲಿ ಇಷ್ಟೊಂದು ಐಟಮ್ಸ್ ಅಂದರೆ ನನಗಂತೂ ವರ್ತ್ ಅನಿಸ್ತು.
ರೆಸ್ಟೋರೆಂಟ್ ಆಚೆನೇ ಈ ಥರ ಫೋಟೋ ಬೂತ್ಸ್ ಇಟ್ಟಿದ್ರು ಫೋಟೋಸ್ ತೊಗೊಳೋಕ್ಕೆ. ಸೊ ನಾನು ನನ್ನ Friends ಕೆಲವು ಫೋಟೋಸ್ ತೊಗೊಂಡು ಶಾಪಿಂಗ್ ಹೋದ್ವಿ. ನನ್ನ ಫ್ರೆಂಡ್ Birthday ಬರ್ತಿತ್ತು, ಸೊ Gift ತೊಗೊಬೇಕಂತ ಹೋದ್ವಿ.
ಸೊ ನಾನು ಸಾನ್ಫುಗ್ ಮತ್ತೆ ಬಂದೆ, ನನ್ನ ಇನ್ನೊಂದು ಫ್ರೆಂಡ್ಗೆ ಶಾಪಿಂಗ್ ಮಾಡಬೇಕಾಗಿತ್ತು Birthday ಗಿಫ್ಟ್ಗಾಗಿ. ಸೊ ಇಲ್ಲಿಗೆ ಬಂದೆ ನಾನು.
ಇವಾಗ ವಾಪಸ್ ಹೋಗ್ತಿದ್ದೀನಿ. ಯಾರ Birthday ಗೊತ್ತಾ ಇದ್ದಿದ್ದು? ಆ್ಯಕ್ಚುಲಿ ಇಬ್ಬರು Birthday. ಒನ್ ಬಂದು ಝಾನ್ಸಿ Birthday ಆ್ಯಂಡ್ ಇನ್ನೊಂದು ಬಂದು ಮೇಘನಾ Birthday. ನನ್ನ Birthday ಆಗಿದ್ದು ನೆಕ್ಸ್ಟ್ ದಿನನೇ ಅವರಿಬ್ಬರದ್ದು Birthday ಇದ್ದಿದ್ದು. ಮೇಘನಾ Birthday ಸ್ನಿಗ್ಧ ಅಪಾರ್ಟ್ಮೆಂಟಲ್ಲಿ ಸೆಲೆಬ್ರೇಟ್ ಮಾಡಿದ್ದು ಹಾಗೂ ಝಾನ್ಸಿ Birthday ಗರ್ಲ್ಸ್ ರೂಮಲ್ಲೇ ಒಂದು ಹುಡುಗಿ ರೂಮಲ್ಲಿ ಸೆಲೆಬ್ರೇಟ್ ಮಾಡಿದ್ದು. ಝಾನ್ಸಿ ಅಂತೂ ಫುಲ್ ಖುಷಿಯಾಗಿದ್ಲು, ಬಟ್ ಅವಳು ಎಕ್ಸ್ಪೆಕ್ಟ್ ಮಾಡಿದ್ಲಂತೆ ನಾವು ಅವಳ Birthday ಸೆಲೆಬ್ರೇಟ್ ಮಾಡ್ತೀವಿ ಅಂತ. ಒಂದೇನಂದ್ರೆ ಝಾನ್ಸಿ Birthday ಕೇಕ್ ಇದೆ ಅಲ್ಲ, ಇದು ಝಾನ್ಸಿ ಒಬ್ಳು ಫ್ರೆಂಡ್ ಇದ್ದಾಳೆ, ಅವಳು ರೂಮಲ್ಲೇ ಇದನ್ನ ಬೇಕ್ ಮಾಡಿದ್ದು. ಝಾನ್ಸಿ ಮತ್ತು ಮೇಘ್ನಾಗ್ ಇಬ್ರಿಗೂ ಕಮೆಂಟ್ ಸೆಕ್ಷನ್ ಅಲ್ಲಿ Birthday ವಿಶಸ್ನ ತಿಳಿಸಿ.
ನಮ್ಮ Jhansi birthday, happy birthday Jhansi.
Thank you.
So apparently Jhansi birthday ಮುಗೀತು, because ಇವತ್ತು ಫೆಬ್ರವರಿ ಟೆಂತ್ ಆ್ಯಂಡ್ ಇವತ್ತು ನಮ್ಮ ಚೈನೀಸ್ ನ್ಯೂ ಇಯರ್. ಸೊ ಅಲ್ಲಿ ಅಲ್ಲಿ ನೀವು ನೋಡ್ತಿರೋ ಹಾಗೆ ಎಲೆಕ್ಟ್ರಿಕ್ ಫೈರ್ ವರ್ಕ್ಸ್ನ ಬರ್ಸ್ಟ್ ಮಾಡ್ತಿದ್ದಾರೆ. ಆವಾಗಲೇ ಒಂದು ವಿಡಿಯೋ ಕ್ಲಿಪ್ ಆಗ್ತಾ ಅಲ್ವಾ, ಅದು ಎಲೆಕ್ಟ್ರಿಕ್ ಫೈರ್ ವರ್ಕ್ಸ್. ಸೊ ಅದನ್ನು ಬರ್ಸ್ಟ್ ಮಾಡ್ತಿದ್ದಾರೆ. ನಾನಿವತ್ತು ಸಿಟಿ ವಾಲ್ ಹತ್ರ ಹೋಗಬೇಕಾಗಿತ್ತು, ಬಟ್ ನಾನು ಎದ್ದಿದ್ದು ಲೇಟ್ ಆಯಿತು ಆ್ಯಂಡ್ ಝಾನ್ಸಿ Birthday ಇತ್ತು, ನಾನು ಇನ್ನೊಂದು ಫ್ರೆಂಡ್ Birthday ಕೂಡ ಇತ್ತು. ಸೊ ನಾನು ಇವತ್ತು ಹೋಗೋಕ್ಕಾಗಿಲ್ಲ, ನಾನು ತುಂಬ ಟಯರ್ಡ್ ಆಗಿದ್ದೆ. ಸೊ ಅದಕ್ಕೆ ಇವತ್ತು ನಾನು ಹೋಗೋಕ್ಕಾಗಿಲ್ಲ. ಬಟ್ ನಾಳೆ ನಾನು ಪ್ರಾಬಬ್ಲಿ ಸಿಟಿ ವಾಲ್ ಹತ್ರ ಹೋಗಿ ರೆಕಾರ್ಡ್ ಮಾಡಿ ತೋರಿಸ್ತೀನಿ ಇಲ್ಲಿ ಚೈನೀಸ್ ಅವರು ಹೇಗೆ ಸೆಲೆಬ್ರೇಟ್ ಮಾಡ್ತಾರೆ ಅಂತ. ನಾವು ಊಟ ಹುಡ್ಕೊಂಡು ಬಂದ್ವಿ, ಬಟ್ ಚೈನೀಸ್ ನ್ಯೂ ಇಯರ್ ದಿನ ಒಂದು ಊಟ ಶಾಪು ತೆಗ್ದಿಲ್ಲ, ಒಂದು ಕನ್ವೀನಿಯನ್ಸ್ ಸ್ಟೋರ್ ತೆಗ್ದಿಲ್ಲ. ಇಲ್ಲಿ ಚೈನೀಸ್ ನ್ಯೂ ಇಯರ್ಗೆ ಎಲ್ಲ ಮುಚ್ಚಿಬಿಟ್ಟಿರ್ತಾರೆ. ಇಲ್ಲಿ ನಾನು ನಿಮಗೆ ತೋರಿಸ್ತೀನಿ.
ನೀವಿಲ್ಲಿ ನೋಡ್ತಿರೋ ಹಾಗೆ ಎಲ್ಲ ರೆಸ್ಟೋರೆಂಟ್ಸು ಮುಚ್ಚಿಬಿಟ್ಟಿದೆ. ಆ್ಯಕ್ಚುಲಿ ನಾನು ಒಂದು ಇಂಟರ್ನ್ಯಾಷನಲ್ ಹೋಟೆಲ್ ಮುಂದೆ ನಿಂತ್ಕೊಂಡಿದ್ದೀನಿ. ಈ ಹೋಟೆಲ್ ಹೆಸರು ಯಾಂಗ್ ಯಾಂಗ್ ಓಜಿ ಅಂತ. ಇದ್ರ ಕೆಳಗಡೆನೆ ತುಂಬ ರೆಸ್ಟೋರೆಂಟ್ಸ್ ಇದೆ, ಎಲ್ಲ ಮುಚ್ಚಿಬಿಟ್ಟಿದ್ರು, ಒಂದು ಕನ್ವೀನಿಯನ್ಸ್ ಸ್ಟೋರ್ ಕೂಡ ಇರಲಿಲ್ಲ. ಹಾಗೆ ನೀವಿಲ್ಲಿ ನೋಡ್ತಿರ್ಬೋದು, ನಾನಿರೋದು ಪಾರ್ಕಿಂಗ್ ಲಾಟಲ್ಲಿ. ಈ ಪಾರ್ಕಿಂಗ್ ಲಾಟಲ್ಲಿ ಕೂಡ ಒಂದು ಕಾರ್ ಕೂಡ ಇರಲಿಲ್ಲ.
ಇದು ಒಂದು ಗೇಟೆಡ್ ಕಮ್ಯುನಿಟಿ. ಆವಾಗಲೇ ಇಂಟರ್ನ್ಯಾಷನಲ್ ಹೋಟೆಲ್ ಅಂದೆ ಅಲ್ವಾ, ಅದೇ ಕ ಇಂಟರ್ನ್ಯಾಷನಲ್ ಹೋಟೆಲ್ ಅವ್ರದ್ದು ಅಪಾರ್ಟ್ಮೆಂಟ್ಸ್ ಇದು. ನಮ್ಮ ಕಾಲೇಜ್, ನಮ್ಮ ಹಾಸ್ಟೆಲ್ ಹಿಂದೆನೇ ಇದೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ.
ಇವರಿಲ್ಲಿ ಇಷ್ಟೊಂದು ಪಟಾಕಿ ಹೊಡಿತಿರೋದು ಅವ್ರ ಚೈನೀಸ್ ನ್ಯೂ ಇಯರ್ಗೆ. ಚೈನೀಸ್ ಅವ್ರು ಯಾಕೆ ಸಪ್ರೇಟಾಗಿ ನ್ಯೂ ಇಯರ್ ಆಚರಿಸ್ತಾರೆ, ಅವ್ರು ಹೇಗೆ ಆಚರಿಸ್ತಾರೆ, ಇದನ್ನೆಲ್ಲ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಸೊ ಈ ವಿಡಿಯೋ ಇಲ್ಲಿಗೆ ಮುಗಿತಾ ಬಂತು. ಮುಗಿಸೋಕ್ಕಿಂತ ಮುಂಚೆ ನಿಮ್ಮೆಲ್ಲರಿಗೂ thanks ಹೇಳೋಕೆ ಇಷ್ಟಪಡ್ತೀನಿ ನನ್ನ Birthday ಗೆ ವಿಶ್ ಮಾಡಿದ್ದಕ್ಕೆ. ಹಾಗೆ ನಮ್ಮ ಅಪ್ಪ ಅಮ್ಮಗೂ ಕೂಡ thanks and ನನ್ನ ದೇವ್ರಿಗೂ ಕೂಡ thanks ಹೇಳೋಕೆ ಇಷ್ಟಪಡ್ತೀನಿ. ನನ್ನ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ Friends ಜೊತೆ ಶೇರ್ ಮಾಡಿ. ಓಕೆ, ಬಾಯ್ ಬಾಯ್, ಝೈಜಿಯಾನ್.